ಇದು ಅಲ್ಲಮನ ಕಥನವ? ಹೌದು. ಇದು ವೀರಶೈವ ಕಥನವ? ಹೌದು. ಇದು ಶೈವ ಕಥನವ? ಹೌದು. ಇದು ಶಾಕ್ತ ಕಥನವ? ಹೌದು. ಹಾಗಾದರೆ ಇದಕ್ಕೆ ಇನ್ನೊಂದು ಹೆಸರಲ್ಲಿ ಕರೆಯೋದಾದರೆ ಏನಂತ ಕರಿಬೋದು ಅಂದರೆ, ಇದು ಭಾರತೀಯ ಆಧ್ಯಾತ್ಮದ ಕಥನ. ಇದು ಭಾರತೀಯ ಆಧ್ಯಾತ್ಮದ ಕಥನ, ಇದು ಭಾರತೀಯ ಆಧ್ಯಾತ್ಮದ ಯಾನ, ಇದು ಭಾರತೀಯ ಆಧ್ಯಾತ್ಮದ ಅನುಭವ. ಅಲ್ಲಮ ಕಥನವನ್ನು ಕಡೆ ಪುಟದಿಂದ ಪ್ರಾರಂಭ ಮಾಡ್ತಾನೆ. ಈ ಗ್ರಂಥದ ಮಲ್ಲೇಪುರಂ ಅವರ ಈ ಗ್ರಂಥದ ಯಾನದ ಕಡೆ ಪುಟದಲ್ಲಿ ಅವರು ಹೀಗೆ ಬರೀತಾರೆ: ಇಲ್ಲಿಗೆ Allama Prabhu ವಿನ ಆಧ್ಯಾತ್ಮಿಕ ಯಾನ ಮುಗಿಯಿತು. ಇದು ಪರಮ ಅನುಭಾವಿಗಳ ಆಧ್ಯಾತ್ಮ ಜ್ಞಾನ. ಇದು ದಿವ್ಯ ವೇದಾಂತ ಶಿರೋಮಣಿ. ಇದು ಸಮಸ್ತ ಅನುಭಾವ ಸುಖ ಉಂಡವರ ಮುಖದರ್ಪಣ. ಇದು ಸಮಸ್ತ ಅನುಭಾವ ಸುಖ ಉಂಡವರ ಮುಖದರ್ಪಣ. ಇದು ಅಂತರಂಗದ ದೀಪ. ಇದು ಪರಮಾನುಭವ ಸಂಬೋಧೆ. ಇದು ಸತ್ ಚಿತ್ತು ಆನಂದ. ನಿತ್ಯ ಪರಿಪೂರ್ಣ ರಸಾಮೃತ ಪ್ರಸನ್ನ ಅಕ್ಕರ ಪ್ರಸಾದ. ಇದು ಅಜ್ಞಾನ ತಿಮಿರಾಂಜನ ತಂತ್ರ. ಈ ಅಲ್ಲಮ ಕಥನವನ್ನು ಪರಮಸಜ್ಜನರು ಪಾಲಿಸುವುದು. ಈ ಅಲ್ಲಮ ಕಥನವನ್ನು ಪರಮ ಸಜ್ಜನರು ಪಾಲಿಸುವುದು, ಓದುವುದು, ಮತ್ತೆ ಮತ್ತೆ ಓದಿಸುವುದು ಎಂಬಲ್ಲಿಗೆ ಶ್ರೀಮದ್ Allama Prabhu ವಿನ ಆಧ್ಯಾತ್ಮಿಕ ಯಾನವು ಮುಗಿಯಿತು. ಓಂ ಶಾಂತಿ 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 ಅನ್ನುವುದರೊಂದಿಗೆ ಈ ಪುಸ್ತಕದನ್ನು ಯಾನವನ್ನು ಮುಗಿಸ್ತಕ್ಕಂಥ ಮಲ್ಲೇಪುರಂ ಅವರು ಮಂಗಳ ಶಾಸನ ಅಂಥೇಳಿ ಚಾಮರಸನ ಪ್ರಭುಲಿಂಗ ಲೀಲೆಯ ಎರಡು ಪದ್ಯಗಳನ್ನು ಉಲ್ಲೇಖ ಮಾಡ್ತಾರೆ. ಯಾರು ಅಲ್ಲಮ? ಯಾತಕ್ಕಾಗಿ ಬೇಕು ಅಲ್ಲಮ? ಎಲ್ಲಿಯವರೆಗೆ ಬೇಕು ಅಲ್ಲಮ? ಈ ಮೂರು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಇದೆ. ಯಾರು ಅಲ್ಲಮ? ಯಾತಕ್ಕಾಗಿ ಬೇಕು ಅಲ್ಲಮ? ಎಲ್ಲಿಯವರೆಗೆ ಬೇಕು ಅಲ್ಲಮ? ಚಾಮರಸನ ಈ ಸಾಲುಗಳು ಹೇಳ್ತವೆ. ಬಾಲರನು ವೃದ್ಧರನು ಭೂಮಿ ಪಾಲರನು ಬಡವರನು ಸದಮಲಶೀಲರನು ಗುಣಿಗಳನ್ನು ಗೋಬ್ರಾಹ್ಮಣರನು ಭಕ್ತರನು ಲೋಲತೆಯಲ್ಲಿ ಸಮಸ್ತ ಜಾತಿಯ ಜಾಲವನು ಸರ್ವರನು ಕರುಣಿಸಿ ಪಾಲಿಸುತ್ತಲಿರುತ್ತಿದ್ದನು ಎಮ್ಮಯ ಗುರುಗುಹೇಶ್ವರನು.
ಇದಕ್ಕಾಗಿ ಅಲ್ಲಮ ಬೇಕಾಗಿದೆ. ಯಾಕೆಂದರೆ ಅಲ್ಲಮ ಬೇರೆ ಅಲ್ಲ, ಗುಹೇಶ್ವರ ಬೇರೆ ಅಲ್ಲ. ಆ ಅಲ್ಲಮ ಗುಹೇಶ್ವರನಾಗಿ, ಗುಹೇಶ್ವರ ಅಲ್ಲಮನಾಗಿ ತನ್ನ ಲೀಲೆಯನ್ನು ನಿರಂತರವಾಗಿ ನಡೆಸ್ತಾ ಇರ್ತಾನೆ. ಅವನು ಯಾರು ಅಂದರೆ ಸರ್ವರನು ಕರುಣಿಸಿ ಪಾಲಿಸುತ್ತಲಿರುತ್ತಿದ್ದನು ಎಮ್ಮಯ ಗುರುಗುಹೇಶ್ವರನು. ಹಿರಿಯರಿಗೆ ಕಿರಿಯರಿಗೆ ಸದಮಲ ಚರಿತರಿಗೆ ಚದುರರಿಗೆ ಸಜ್ಜನ ಶರಣರಿಗೆ ಮುಗ್ಧರಿಗೆ ಸಕಲ ಕಳಾವಿದಗ್ಧರಿಗೆ ಗರುವರಿಗೆ ಹಿತವರಿಗೆ ಸಚರಾಚರರಿಗೆ ಅನುದಿನ ಕರುಣದಿಂದಲಿ ವರದನಾಗಲಿ ಗುರುಗುಹೇಶ್ವರ ಲಿಂಗಲೀಲೆಯಲಿ. ಒಂದು ನಮ್ಮನ್ನು ಸಲಹುತ್ತಾ ಇದ್ದಾನೆ, ಎರಡನೇದು ಅವನು ವರದನಾಗಲಿ, ನಮಗೆ ನಿರಂತರವಾಗಿ ಆ ವರವನ್ನು ನೀಡತಕ್ಕಂಥ, ನಮ್ಮನ್ನು ಮುನ್ನಡೆಸ್ತಕ್ಕಂಥ ಬೆಳಕು ಅನ್ನೋದು Allama Kathana. ಇದು ಅಲ್ಲಮ ಕಥನವೂ ಹೌದು, ಅಲ್ಲಮನ ಮಥನವೂ ಹೌದು. ಇದು ಕಥನವೂ ಹೌದು ಮತ್ತು ಮಥನವೂ ಹೌದು. ಮಥನವಿಲ್ಲದೆ ಹೋದರೆ ಬೆಣ್ಣೆ ಬರಲ್ಲ, ಬೆಣ್ಣೆ ಬರದೆ ಹೋದರೆ ತುಪ್ಪ ಮಾಡಿಕೊಳ್ಳುವ ಕಥನ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದು ಅಲ್ಲಮನ ಮಥನ, ಆ ಮೂಲಕ ಹೊರಗೆ ಬಂದಿರತಕ್ಕಂತಹ ನವನೀತದ ಕಥನ ಇದು. ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಮೂರು ಭಾಗಗಳನ್ನಾಗಿ ಇದಕ್ಕೆ ಹೆಸರು ಕೊಟ್ಟಿದ್ದಾರೆ. ಒಂದು ಪೂರ್ವ ಕಥನ, ಇನ್ನೊಂದು ಮಧ್ಯ ಕಥನ, ಮತ್ತೊಂದು ಉತ್ತರ ಕಥನ ಅಂತ. ಪೂರ್ವ ಕಥನದಲ್ಲಿ ತಾತ್ವಿಕ ನೆಲೆಗಳನ್ನು ಕೊಟ್ಟು ಒಂದು ಪ್ರವೇಶಿಕೆಯನ್ನು ಹೇಳ್ತಾರೆ. ಮಧ್ಯಕಥನದಲ್ಲಿ ಮಾಯಾಕೋಲಾಹಲದಿಂದ ಹಿಡಿದು ಶು ಮಹಾ ಅನುಭಾವಿಯಾಗುವವರೆಗೆ ನಡೆಸಿರ್ತಕ್ಕಂಥ ಪ್ರಯಾಣಗಳನ್ನು ಅವರು ಮಧ್ಯಕಥನ ಮತ್ತು ಉತ್ತರ ಕಥನದಲ್ಲಿ ಹೇಳ್ತಾರೆ. ಅಲ್ಲಮನ ಯಾನ ಅದು ಸಲ್ಲಲಿತ ಮಾರ್ಗದಿಂದ ಪ್ರಾರಂಭ ಆಗುತ್ತೆ. ಅದೇ ಶಬ್ದವನ್ನು ಬಳಸಿದ್ದಾರೆ, ಸಲ್ಲಲಿತ ಮಾರ್ಗ. ಅದು ಲಲಿತ ಮಾರ್ಗ, ಲಾಲಿತ್ಯದ ಮಾರ್ಗ. ಆದರೆ ಬರೀ ಲಾಲಿತ್ಯದ ಮಾರ್ಗ ಅಲ್ಲ, ಸಲ್ಲಲಿತ ಮಾರ್ಗ. ಒಂದು ಒಳ್ಳೆಯ ಸ ಲಲಿತವಾದ ಮಾರ್ಗ, ಇನ್ನೊಂದು ಸತ್ಯದಿಂದ ಕೂಡಿರುವ ಲಲಿತವಾದ ಮಾರ್ಗ. ಸತ್ ಲಲಿತ ಮಾರ್ಗ ಅಂತ ಬಿಡಿಸ್ಕೊಂಡ್ರೆ ಒಂದರ್ಥ, ಸ ಲಲಿತ ಮಾರ್ಗ ಅಂತ ಬಿಡಿಸ್ಕೊಂಡ್ರೆ ಇನ್ನೊಂದರ್ಥ. ಅಂದರೆ ಬಹುಶಃ ನಾವು ದುರ್ಮಾರ್ಗವನ್ನು ಕಳ್ಕೊಳ್ಳದೆ ಹೋದರೆ ಸನ್ಮಾರ್ಗವ ಸಿಗೋದಿಲ್ಲ, ಸನ್ಮಾರ್ಗ ಸಿಗದೆ ಹೋದರೆ ಅಲ್ಲಮ ನಮಗೆ ಸಿಕ್ಕೋದಿಲ್ಲ ಅನ್ನೋದನ್ನು ಈ ಕಥನ ಹೇಳುತ್ತೆ. ಆ ಮಾರ್ಗ ಸಿಕ್ಕ ತಕ್ಷಣವೇ ಈ ಕಥನ ರೂಪುಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಎರಡನೇದು ಇಲ್ಲಿರೋದು ಮಹಾಯಾನ. ಇದು ಅಲ್ಲಮನ ಮಹಾಯಾನವೂ ಹೌದು, ಇನ್ನೊಂದರ್ಥದಲ್ಲಿ ಮಲ್ಲೇಪುರಂ ಜಿ ವೆಂಕಟೇಶ್ ಅವರ ಮಹಾಯಾನವೂ ಹೌದು. ನಮ್ಮ ಕಾಲದ ಅಲ್ಲಮ, ನಾವು ಅಲ್ಲಮನನ್ನು ನೋಡಿಲ್ಲ ಹನ್ನೆರಡನೇ ಶತಮಾನದಲ್ಲಿ. ಆದರೆ ನಮ್ಮ ಕಾಲದ ಅಲ್ಲಮ ಯಾರು ಅಂತ ಹೇಳಿದರೆ, ನಾನು ಅನೇಕ ವರ್ಷಗಳ ಕಾಲ ಅವರ ವಿದ್ಯಾರ್ಥಿಯಾಗಿ ಅವರ ಒಡನಾಟದಲ್ಲಿ ಅವರ ಆತ್ಮ ಸುಖವನ್ನು ಅನುಭವಿಸಿದವನಾಗಿ ಹೇಳೋದಾದರೆ, ಬಹುಶಃ ಅಲ್ಲಮನ ಅನುಭವವನ್ನು ನಮಗೆ ಕೊಡಬಹುದಾದಂಥ ಒಬ್ಬ ದೊಡ್ಡ ಗುರು ಮಲ್ಲೇಪುರಂ ಅವರು.
ಯಾಕೆ ಅಂದರೆ ಇದು ಕೇವಲ ಶಬ್ದದಲ್ಲಿ ಸಿಗಬಹುದಾದದ್ದಲ್ಲ, ಶಬ್ದದ ಆಚೆಗಿರೋದು. ಅಲ್ಲಮ ಅಂದ್ರೇ ನಿಶಬ್ದ. ಆ ನಿಶಬ್ದವನ್ನು ಶಬ್ದದಲ್ಲಿ ಹಿಡಿದುಕೊಳ್ಳೋದಿದೆಯಲ್ಲ, ಅದು ಸವಾಲಿನ ಕೆಲಸ. ಶಬ್ದಮುಗ್ಧ, ಶಬ್ದದೊಳಗಣ ನಿಶಬ್ದ, ಕ್ರಿಯೆಯೊಳಗಣ ನಿಷ್ಕ್ರಿಯೆ, ಬೆಳಗಿನೊಳಗಣ ಮಹಾ ಬೆಳಗು. ಅದನ್ನು ಮಲ್ಲೇಪುರಂ ಅವರು ಅತ್ಯಂತ ಸರಳ ಭಾಷೆಯಲ್ಲಿ ಎಲ್ಲರಿಗೂ ತಲುಪುವ ಹಾಗೆ, ಯಾಕೆಂದರೆ ವಿಜಯವಾಣಿಯಲ್ಲಿ ಅದು ದಿನನಿತ್ಯ ಓದಿದ ಭಾಗ ಆಗಿ ಲಕ್ಷಾಂತರ ಜನರಿಗಾಗಲೇ ಮುಟ್ಟಿದೆ, ಆ ಭಾಷೆಯಲ್ಲಿ ಕಟ್ಟಿದ್ದಾರೆ. ಇದು ಅಲ್ಲಮನ ಕಥನವ? ಹೌದು. ಇದು ವೀರಶೈವ ಕಥನವ? ಹೌದು. ಇದು ಶೈವ ಕಥನವ? ಹೌದು. ಇದು ಶಾಕ್ತ ಕಥನವ? ಹೌದು. ಹಾಗಾದರೆ ಇದಕ್ಕೆ ಇನ್ನೊಂದು ಹೆಸರಲ್ಲಿ ಕರೆಯೋದಾದರೆ ಏನಂತ ಕರಿಬೋದು ಅಂದರೆ, ಇದು ಭಾರತೀಯ ಆಧ್ಯಾತ್ಮದ ಕಥನ. ಇದು ಭಾರತೀಯ ಆಧ್ಯಾತ್ಮದ ಕಥನ, ಇದು ಭಾರತೀಯ ಆಧ್ಯಾತ್ಮದ ಯಾನ, ಇದು ಭಾರತೀಯ ಆಧ್ಯಾತ್ಮದ ಅನುಭವ. ಮಲ್ಲೇಪುರಂ ಮಾತಲ್ಲೇ ಹೇಳೋದಾದರೆ ಅವರೊಂದು ಕಡೆ ಬರೀತಾರೆ, ಭವಿಗಳಿಗೆ ಭೇದದ ಹುಚ್ಚು, ಭವಿಗಳಿಗೆ ಭೇದದ ಹುಚ್ಚು, ಭಕ್ತರಿಗೆ ಅಭೇದವೇ ಹೊಕ್ಕು ಅಂತ. ಇದು ವರ್ತಮಾನಕ್ಕೆ ಬಹುಶಃ ಬರೆದಿರುವ ವ್ಯಾಖ್ಯಾನ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ತುಂಡಾಸುರರು, ಎಷ್ಟರ ಮಟ್ಟಿಗೆ ತುಂಡಾಸುರರು ಅಂದರೆ ಲಿಂಗಾಯತರೇ ಬೇರೆ, ವೀರಶೈವರೇ ಬೇರೆ, ಆ ಲಿಂಗವೇ ಬೇರೆ, ಈ ಲಿಂಗವೇ ಬೇರೆ ಅಂತ ಬಡ್ದಾಡ್ಕೊಳ್ತಿರುವಂಥ ಕಾಲಘಟ್ಟದಲ್ಲಿ ಪ್ರಣವ ಪ್ರಭೆಯ ಮೇಲಣ ಪರಂಜ್ಯೋತಿಯೇ ಲಿಂಗ, ಪ್ರಣವ ಪ್ರಭೆಯ ಮೇಲಣ ಪರಂಜ್ಯೋತಿಯೇ ಲಿಂಗ ಅನ್ನೋ ಅಲ್ಲಮ ಎಲ್ಲಿ ಸಿಗೋದಕ್ಕೆ ಸಾಧ್ಯ? ಅಕಾರ ಉಕಾರ ಮಕಾರಗಳಿಂದ ಉತ್ಪತ್ತಿಯಾದ ಓಂಕಾರ, ಆ ಓಂಕಾರದ ಪ್ರಭೆ, ಆ ಓಂಕಾರದ ಪ್ರಭೆಯ ಮೇಲಣ ಪ್ರಭೆ, ಆ ಪರಂಜ್ಯೋತಿ ಇದೆಯಲ್ಲ ಅದು ಲಿಂಗ ಅನ್ನೋದನ್ನು ಅನುಭವಕ್ಕೆ ತರಬಹುದಾದ ಅಲ್ಲಮನನ್ನು ಕಟ್ಟಿಕೊಟ್ಟಿರುವ ಕಥನ ಇದು. ಇಲ್ಲಿ ಸಂಕ್ಷೇಪವಾಗಿ ಒಂದು ಮೂರು ನಾಲ್ಕು ಸಂಗತಿಗಳನ್ನು ಹೇಳೋದಕ್ಕೆ ಹೇಳಿ ಹದಿನೈದು ನಿಮಿಷ ನಂಗೆ ಸಮಯ ಇರೋದ್ರಿಂದ ಅದನ್ನು ಸಂಕ್ಷೇಪಗೊಳಿಸ್ತೇನೆ. ಅದನ್ನು ಓದಿದಾಗ ಇನ್ನಷ್ಟು ನಮ್ಗೆ ಹೆಚ್ಚು ಅದು ನಮ್ಮೊಳಗೆ ಬರಬಹುದು ಅಂತ. ಮಲ್ಲೇಪುರಂ ಅವರು ಇಲ್ಲಿ ಮೂರು ಪರಿಕ್ರಮಣಗಳನ್ನು ಗುರುತಿಸ್ತಾರೆ. ಮೂರು ಪರಿಕ್ರಮಣಗಳು, ಅಲ್ಲಮನ ಮೂರು ಪರಿಕ್ರಮಣಗಳು. ಆ ಅಲ್ಲಮನ ಮೂರು ಪರಿಕ್ರಮಗಳನ್ನು ನಾನು ಮೂರು ಭಾಗ ಮಾಡಿಕೊಂಡು ಗ್ರಹಿಸೋದಾದರೆ, ಒಂದು ಭೌತಿಕ ಪರಿಕ್ರಮಣ, ಇನ್ನೊಂದು ತಾತ್ವಿಕ ಪ್ರ ಪರಿಕ್ರಮಣ, ಇನ್ನೊಂದು ಆನುಭಾವಿಕ ಪರಿಕ್ರಮಣ. ಈ ಭೌತಿಕ ಪರಿಕ್ರಮಣ ಹೊರಗಣ್ಣಿಗೆ ಕಾಣಬಹುದಾದ ದರ್ಶನ ಭಾಷೆ, ಅವ್ರದ್ದೇ ಪದಗಳಿವೆಲ್ಲ ನಾನು ಬಳಸ್ತಿರೋದು, ಪುಸ್ತಕದಲ್ಲಿರೋ ಪದಗಳೇ. ಅವರು ಹೊರಗಣ್ಣು, ಒಳಗಣ್ಣು, ತಿಳಿಗಣ್ಣು ಅನ್ನೋ ಪದವನ್ನು ಬಳಸ್ತಾರೆ. ಮತ್ತು ದರ್ಶನ ಭಾಷೆ, ಗುಹ್ಯ ಭಾಷೆ, ಸಂಧಾ ಭಾಷೆ ಇವುಗಳಿಗಿಂತ ಆಚೆಗಿರುವಂಥ ಸಮಾಧಿ ಭಾಷೆ ಅಲ್ಲಮನದು, ಸಮಾಧಿ ಸ್ಥಿತಿ ಅಲ್ಲಮನದು ಅಂಥೇಳಿ ಆ ದರ್ಶನ ಭಾಷೆಗೆ ಮೀರಿದ, ಸಂಧಾ ಭಾಷೆಗೆ ಮೀರಿದ, ಗುಹ್ಯ ಭಾಷೆಗೆ ಮೀರಿದ ಸಮಾಧಿ ಭಾಷೆಯಲ್ಲಿ ಸಿಗಬಹುದಾದ ಅಲ್ಲಮನನ್ನು ಸರಳ ಭಾಷೆಯಲ್ಲಿ ನಮಗೆ ಕಟ್ಟಿಕೊಡುವ ಪ್ರಯತ್ನವನ್ನು Allama Kathana ಮಾಡುತ್ತೆ. ಹಾಗಾಗಿ ಮೂರು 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 ಒಂಬತ್ತನ್ನು ಇಲ್ಲಿ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬಯಸ್ತಾ ಇದ್ದೀನಿ. ಒಂದು ಭೌತಿಕವಾದ ಮೂರು ಯಾತ್ರೆ, ಎರಡನೇದು ತಾತ್ವಿಕವಾದ ಮೂರು ಯಾತ್ರೆ, ಮೂರನೇದು ಆನುಭಾವಿಕವಾದ ಮೂರು ಯಾತ್ರೆ. ಮೊದಲನೆಯದು ಭೌತಿಕವಾದ ಮೂರು ಯಾತ್ರೆಯನ್ನು ಮಲ್ಲೇಪುರಂ ಅವರು ಅಲ್ಲಮ ಎಲ್ಲಿಂದ ಹೊರಟು ಎಲ್ಲೆಲ್ಲಿಗೆ ಓಡಾಡದ, ಇಡೀ ಭಾರತವನ್ನು ಹೇಗೆ ಪರಿಕ್ರಮಣ ಮಾಡ್ದ. ಇದು ಕೇವಲ ವಚನ ಚಳುವಳಿ, ಶರಣ ಚಳುವಳಿ, ಕರ್ನಾಟಕಕ್ಕೆ ಕನ್ನಡಕ್ಕೆ ಸೀಮಿತವಾದ ಚಳುವಳಿಯಲ್ಲ, ಇಡೀ ಭಾರತವನ್ನು ವ್ಯಾಪಿಸಿರುವ ಮತ್ತು ಅದರಾಚೆಗೂ ತನ್ನ ಕೈಕಾಲುಗಳನ್ನು ಚಾಚಿರ್ತಕ್ಕಂಥ ಒಂದು ಆಧ್ಯಾತ್ಮಿಕವಾದ, ತಾತ್ವಿಕವಾದಂಥ ವಿಸ್ತಾರವಾದ ವ್ಯೂಮರೂಪದ ಚಳುವಳಿ. ಅವರು ಅಲ್ಲಮ ಎಲ್ಲಿಂದ ಎಲ್ಲೆಲ್ಲಿ ಓಡಾಡ್ದ ಅನ್ನೋದನ್ನು ಭೌತಿಕ ಅಂತ ಕರೆದಿದ್ದೀನಿ ನಾನು. ಫಸ್ಟ್ ಅವ್ರು ಹೇಳ್ತಾರೆ, ಮೊದಲು ಬಳ್ಳಿಗಾವಿಯಿಂದ ಹೊರಟು ದಕ್ಷಿಣ ಭಾರತದ ರಾಮೇಶ್ವರದ ಹೊರಗೆ ಹೋಗಿ ಮರಳಿ ವಾಪಸ್ ಬಳ್ಳಿಗಾವೆಗೆ ಹಿಂದಿರುಗಿದ್ದು ಒಂದು ಯಾತ್ರೆ, ಮೊದಲನೇದು. ಎರಡನೇದು, ಬಳ್ಳಿಗಾವಿಯಿಂದ ಹೊರಟು ಕಲ್ಯಾಣವನ್ನು ತಲುಪಿ ಕಲ್ಯಾಣದಿಂದ ಹೊರಟು ಕಾಶಿ, ಗಯಾ, ಹಿಮಾಲಯಗಳನ್ನು ಕಂಡು ಅಲ್ಲಿನ ಅನುಭವಗಳನ್ನು ಅನುಭವಗಳನ್ನು ಉಂಡು ಮತ್ತೆ ಮರಳಿ ಕಲ್ಯಾಣಕ್ಕೆ ಬಂದದ್ದು ಎರಡನೇ ಯಾತ್ರೆ. ಮೂರನೆಯದು, ಕಲ್ಯಾಣದಿಂದ ಹೊರಟು ಶ್ರೀಶೈಲಕ್ಕೆ ಹೋಗಿ ಅಲ್ಲಿಯ ಕದಳಿಯಲ್ಲಿ ಪ್ರಯಾಣ ಮಾಡ್ತಾ ಕದಳಿಯಲ್ಲಿ ಐಕ್ಯನಾಗಿ ತನ್ನ ಯಾತ್ರೆಯನ್ನು ಮಹಾಯಾತ್ರೆಯನ್ನಾಗಿಸಿ ಮಹಾ ಅನುಭವವನ್ನಾಗಿಸಿ ಬಯಲನ್ನು ಅಪ್ಪಿದ ವಾಯು, ಬಯಲನ್ನು ಅಪ್ಪಿದ ವಾಯು ಆಗಿ ಇವತ್ತು ಸುಳಿದಾಡ್ತಾ ಇದೆ. ನನಗೆ ಆಗ್ಲಿಂದ ಕೂತಾಗ ಅನ್ನಿಸ್ತಾ ಇದೆ, ಒಂದು ರೀತಿ ಎಲ್ಲ ಹಿರಿಯರ ನಡುವೆ ಕೂತು ಒಂಥರ ಕಂಪನ ಆಗ ಅನುಭವಿಸ್ತಾ ಇದ್ದೀನಿ. ಮೂರ್ನಾಲ್ಕು ಸಾರಿ ನೀರು ಕೂಡ ಕುಡಿದೆ, ಯಾಕೆಂದರೆ ಇವರೆಲ್ಲರಿಗಿಂತ ಚಿಕ್ಕವ ನಾನು. ಎಲ್ಲ ಹಿರಿಯ ಅಲ್ಲಮ ರೂಪಿಗಳ ನಡುವೆ ಕುಳಿತಾಗ ಈ ಇಡೀ ಸಭಾಂಗಣದಲ್ಲೇ ಒಂದು ಅಲ್ಲಮನ ಕಂಪನ ಅದು ಓಡಾಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತೇಳಿದರೆ, ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತೈದನೇ ವರ್ಷದಲ್ಲಿ ಕನ್ನಡ ಮೇಷ್ಟ್ರಾಗಿ ನನಗೆ ಅಪಾಯಿಂಟ್ ಆಗಿದ್ದು ಶಿಕಾರಿಪುರ ತಾಲೂಕಿಗೆ. ಚಿತ್ರದುರ್ಗದಿಂದ ಶಿಕಾರಿಪುರಕ್ಕೆ ಹೊರಟಾಗ ಮೊಟ್ಟ ಮೊದಲು ನನ್ನೊಳಗಡೆ ಮೂಡಿದ್ದು ಅದು ಅಲ್ಲಮ ಅಕ್ಕ ಓಡಾಡಿದ ನೆಲ ಅಂತ. ಅಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡುವಾಗ ಬಳ್ಳಿಗಾವೆ, ಉಡುತಡಿ, ಬಂದಳಿಕೆ ಇಲ್ಲೆಲ್ಲ ಓಡಾಡುವಾಗ ಆಗ್ತಾ ಇದ್ದ ಅನುಭವ ಏನು ಅಂದರೆ, ಅವ್ರು ಕುಡಿದು ಬಿಟ್ಟು ನೀರು ಕುಡಿತಾ ಇದ್ದೀನಿ, ಅವ್ರು ಉಸಿರಾಡ್ಬಿಟ್ಟು ಗಾಳಿ ಉಸಿರಾಡ್ತಾ ಇದ್ದೀನಿ, ಅವ್ರು ಓಡಾಡ್ತಿರೋ ಹೆಜ್ಜೆಗಳ ಮೇಲೆ ಓಡಾಡ್ತಾ ಇದ್ದೀನಿ ಅನ್ನೋ ರೋಮಾಂಚನವನ್ನು ಅನುಭವಿಸಿದ ಬಳಿಕ ಇವತ್ತು ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ಆ ಕಥನವನ್ನು ಕುರಿತು ಮಾತಾಡುವ ಸೌಭಾಗ್ಯವನ್ನು ಮಲ್ಲೇಪುರಂ ಅವರು ನನಗೆ ಕರುಣಿಸಿದ್ದಾರೆ ಅನ್ನೋದು. ಹಾಗಾಗಿ ಅದೊಂದು ಭೌತಿಕ ಯಾತ್ರೆ ಕೂಡ, ಅದು ಭೌತಿಕ ಮಾತ್ರ ಅಲ್ಲ. ಭಾರತ ನಮಗೆ ಕಲಿಸಿರೋದು ದೇಶ ಅಂದರೆ ಕೇವಲ ಮಣ್ಣಿನ ತುಂಡಲ್ಲ, ಅದೊಂದು ಅಮೃತತ್ವ ಅಂತ. ಆ ಅಮೃತತ್ವವನ್ನು ತನ್ನ ಬದುಕಿನಲ್ಲಿ ನಿಜಗೊಳಿಸಿದವನು ಅಲ್ಲಮ. ಹಾಗಾಗಿ ಈ ಮೂರು ಯಾತ್ರೆ. ಇನ್ನು ತಾತ್ವಿಕ ಯಾತ್ರೆಗಳು ಏನು? ತತ್ವಶಾಸ್ತ್ರದಲ್ಲಿ, ಸಂಸ್ಕೃತದಲ್ಲಿ, ಪ್ರಾಕೃತದಲ್ಲಿ, ಕನ್ನಡದಲ್ಲಿ ಆಳವಾದ ಅಧ್ಯಯನ ಅನುಭವಗಳನ್ನು ಹೊಂದಿರೋರು ಮಲ್ಲೇಪುರಂ ಅವರು. ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ, ಕನ್ನಡ ವಿಶ್ವವಿದ್ಯಾಲಯದ ಕಟ್ಟಿ ಬೆಳೆಸಿ, ಪುಸ್ತಕ ಪ್ರಾಧಿಕಾರಗಳನ್ನು ಮಾಡಿ, ಅಷ್ಟೇ ಅಲ್ಲ ಅನೇಕ ಜನ ವಿದ್ವಾಂಸರುಗಳಿಗೆ ಜೀವ ನೀಡಿದಂತಹ ಒಬ್ಬ ಗುರುವರ್ಯ. ತಾತ್ವಿಕವಾಗಿ ಅವ್ರು ಹೇಳೋದೇನು ಅಂದರೆ, ಮೂರು ಶರೀರಗಳಿದ್ದಾವೆ. ಆ ಮೂರು ಶರೀರಗಳ ಮೂಲಕ ಮೂರು ಯಾನವನ್ನು ಅಲ್ಲಮ ಕೈಗೊಳ್ತಾನೆ. ಒಂದು ಸ್ಥೂಲ ಶರೀರ, ಎರಡನೇದು ಸೂಕ್ಷ್ಮ ಶರೀರ, ಮೂರನೇದು ಕಾರಣ ಶರೀರ. ಚನ್ನಬಸವಣ್ಣವರ ಕರ್ಣಹಸಿಗೆ ಅನ್ನೋ ಕೃತಿಯನ್ನು ಓದಿದರೆ ಬಹುಶಃ ಅದರಲ್ಲಿ ವಿಸ್ತಾರವಾದಂಥ ಚಿತ್ರಣಗಳು ಬರ್ತವೆ. ಪಾರಮಾರ್ಥ ಗೀತವನ್ನು ಓದಿದರೆ ಬಹುಶಃ ನಮ್ಮ ದೇಶದ anatomy, psychology, philosophy, anatomy, psychology, philosophy ಈ ಮೂರನ್ನು ಕೂಡ ಮುಪ್ಪುರಿಗೊಳಿಸಿದಂತಹ ಅತ್ಯುನ್ನತ ಆತ್ಮಜ್ಞಾನ ಭಾರತದ ಜ್ಞಾನ. ಭಾರತದ ಜ್ಞಾನ ಕೇವಲ ಭೌತ ವಿಜ್ಞಾನ ಅಲ್ಲ, ಅದೊಂದು ಅತಿಭೌತ ವಿಜ್ಞಾನ, ಅದೊಂದು ಆತ್ಮಜ್ಞಾನ. ಮಲ್ಲೇಪುರಂ ಅವರು ಬರೀತಾರೆ, ಅನುಭಾವ ಅಂದರೆ ಅದು ಆತ್ಮವಿದ್ಯೆ. ಅಲ್ಲಮನಿಗೆ ಅನುಭಾವ ಅಂದರೆ ಅದು ಆತ್ಮವಿದ್ಯೆ. ಆ ಆತ್ಮವಿದ್ಯೆಯನ್ನು ಅನುಭಾವವನ್ನಾಗಿಸಿ ನಮಗೆ ನೀಡಿದ ಮಹಾನುಭಾವಿ ಅಲ್ಲಮ. ಹಾಗಾಗಿ ಮೂರು ತಾತ್ವಿಕ ಯಾನಗಳು ಯಾವುದು ಅಂದರೆ, ಒಂದು ಸ್ಥೂಲ ಶರೀರ, ಅದಕ್ಕಿರೋದು ಮಹಾ ಆಕಾಶ, ಮಹಾಕಾಶ, ಅದರದ್ದು ಕಾಯ ಸಂಬಂಧ, ಅಲ್ಲಿರುವುದು ದರ್ಶನ ಭಾಷೆ. ಎರಡನೇದು ಸೂಕ್ಷ್ಮಕಾಯ. ಆ ಸೂಕ್ಷ್ಮಕಾಯದಲ್ಲಿ ನಾವು ಕೈಗೊಳ್ಳುವ ಯಾತ್ರೆ ಚಿತ್ತ ಆಕಾಶದಲ್ಲಿ ನಡೆಯುತ್ತೆ. ಅದು ಜೀವ ಸಂಬಂಧಿಯಾದದ್ದು, ಅದು ಗುಹ್ಯ ಭಾಷೆಯಲ್ಲಿ ವ್ಯಕ್ತ ಆಗುತ್ತೆ. ಅದು ಬೆಡಗಿನ ವಚನಗಳು ಅಥವಾ ದಾಸರ ಮುಂಡುಗೆಗಳು ಇತ್ಯಾದಿ ಆ ಗುಹ್ಯ ಭಾಷೆಯಲ್ಲಿ ತಮ್ಮ ಅನುಭವವನ್ನು ಕಟ್ಕೊಂಡಿರ್ತಕ್ಕಂಥ ವಿಧಾನವನ್ನು ಬರೀತಾರೆ. ಮೂರನೇ ಯಾನ ಶೂನ್ಯಕಾಯದಲ್ಲಿ ನಡೆಸೋದು. ಆ ಶೂನ್ಯಕಾಯ ಅಂತ ಅವರು ಬಳಸುವ ಕಾಯವೇ ಕಾರಣ ಶರೀರ ಅಥವಾ ಸೂಕ್ಷ್ಮ. ಆ ಶರೀರದ ಮೂಲದ ಏನು ಅಂದರೆ ಚಿದಾಕಾಶ, ಚಿತ್ ಪ್ಲಸ್ ಆಕಾಶ, ಚಿದಾಕಾಶದಲ್ಲಿ ಪ್ರಯಾಣ, ಅದು ಪ್ರಾಣ ಸಂಬಂಧ, ಅದು ಸಂಧಾಭಾಷೆ ಅಂತ ಹೇಳ್ತಾ ಅವ್ರು ಹೇಳ್ತಾರೆ, ಉಪನಿಷತ್ತಲ್ಲಿ ಈ ಚಿದಾಕಾಶವನ್ನೇ ದಹರಾಕಾಶ ಅಂತ ಕರೆದಿದ್ದಾರೆ ಅಂತ. ಆ ದಹರಾಕಾಶದಲ್ಲಿ ನಡೆಸುವ ಪ್ರಯಾಣ ಅಂದರೆ ಪ್ರಾಣದ ಒಳಗಿರುವ ನಿರಾಳವಾದ ಬಯಲು, ಪ್ರಾಣದ ಒಳಗಿರುವ ನಿರಾಳವಾದ ಬಯಲು, ಇದು ಅವರು ಕಟ್ಟಿಕೊಂಡಿರುವ ತಾತ್ವಿಕತೆ. ಆ ತಾತ್ವಿಕತೆಯನ್ನು ಒಂದು ವಾಕ್ಯದಲ್ಲಿ ಸೂತ್ರೀಕರಿಸೋದಾದರೆ ಒಂದು ವಾಕ್ಯದಲ್ಲಿ ಸೂತ್ರೀಕರಿಸೋದಾದರೆ ತ್ರಿಕಾಯಗಳು, ಷಟ್ಸ್ಥಲಗಳ ಮೂಲಕ, ತ್ರಿಕಾಯಗಳು ಷಟ್ಸ್ಥಲಗಳ ಮೂಲಕ ಷಟ್ಚಕ್ರಗಳನ್ನು ಭೇದಿಸಿ ಸಹಸ್ರಾರಕ್ಕೇರಿ ವ್ಯೋಮಮೂರ್ತಿಯಾಗುವ ತಾತ್ವಿಕತೆ. ತ್ರಿಕಾಯಗಳು ಅಂದರೆ ಮೂರು ಶರೀರಗಳು, ಷಟ್ಸ್ಥಲಗಳು ಅಂದರೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಈ ಷಟ್ಸ್ಥಲಗಳ ಮೂಲಕ ಷಟ್ಚಕ್ರಗಳು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರಗಳಿಗೇರಿ ಸಹಸ್ರಾರದಲ್ಲಿ ತಾನು ಬಯಲು ಅನ್ನುವ ಪರಮಸತ್ಯದ ಜೊತೆಗೆ ಒಂದಾಗಿ ಎರಡಿಲ್ಲದಂತಹ ಅಂಗಲಿಂಗಗಳಳಿದು ಶೂನ್ಯವಾಗುವ ಸಂಪಾದನೆ ಮಾಡಿಕೊಳ್ಳುವ ಶೂನ್ಯ ಸಂಪಾದನೆಯ ಮಹಾಯಾನವನ್ನು ಮಲ್ಲೇಪುರಂ ಅವರು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಈ ಕಥನವನ್ನು ಅವರು ಹರಿಹರನ ಕಾವ್ಯದಿಂದ ಪ್ರಾರಂಭಿಸಲ್ಲ. ಬಹಳ ವಿಶೇಷ ಅಂದರೆ ಅಲ್ಲಮನ ಬಗ್ಗೆ ಹರಿಹರ ರಗಳೆ ಬರೆದಿದ್ರೂ ಕೂಡ ಈ ಕಥನವನ್ನು ಅವರು ಆರಂಭಿಸಿರೋದು ಚಾಮರಸನ ಮೂಲಕ, ಈ ಕಥನವನ್ನು ಅವರು ಪ್ರವೇಶಿಸೋದು ಅಲ್ಲಮನ ವಚನಗಳ ಮೂಲಕ, ಈ ಕಥನವನ್ನು ಅವರು ಕಟ್ಟಿಕೊಟ್ಟೋದು ಶೂನ್ಯ ಸಂಪಾದನೆಗಳ ಮೂಲಕ. ಹಾಗಾಗಿ ಆ ಕಾಮಲತೆಯ ಜೊತೆಗೆ ವಿವಾಹವಾಗಿತ್ತು ಎಂದು ಚಿತ್ರಿಸುವ ಹರಿಹರನದನ್ನು ಅನುಬಂಧದಲ್ಲಿ ಕಟ್ಕೊಡುವ ಕಟ್ಕೊಟ್ಟಿದ್ದಾರೆ. ಇದರಲ್ಲಿ ಅನುಬಂಧದ ಭಾಗದಲ್ಲಿ ಮೊದಲನೇ ಅನುಬಂಧ ಅದಿದೆ. ಅಂದರೆ ಈ ಮೂರನೇ ಯಾನ ಅಲ್ಲಮನ ಜೀವನ, ಆ ಮೂರನೇ ಯಾನದ ಜೀವನದ ರೂಪಗಳು ಹೇಗಿದ್ದಾವೆ ಅಂದರೆ ಅದನ್ನು ನಾನು ಸ್ವಲ್ಪ ಶಬ್ದಗಳನ್ನು ಬೇರೆ ಥರದಲ್ಲಿ ಬಳಸೋದರೆ ಅನು ಆನುಭಾವಿಕ ಯಾತ್ರೆ. ಆ ಅಲ್ಲಮನ ಆನುಭಾವಿಕ ಯಾತ್ರೆಯಲ್ಲಿ ಮೊದಲನೆಯದು ಶಾಕ್ತಾನುಭಾವ. ಅದು ಪದ ನಾನು ಬಳಸಿದ್ದೀನಿ, ಯಾಕೆ ಅಂತೇಳಿದರೆ ಮಾಯೆ ಮತ್ತು ಅಕ್ಕನ ಸಾತ್ವಿಕ ತಾಮಸ ಗುಣಗಳ ನಡುವೆ ನಡೆಯುವ ಸಂಘರ್ಷ ಮತ್ತು ಸಾಮರಸ್ಯ. ಅದನ್ನು ಮಲ್ಲೇಪುರಂ ಅವರು ಆ ಪುಸ್ತಕದಲ್ಲಿ ಏನು ಬಳಸಿದ್ದಾರೆ ಅಂದರೆ ಸಾತ್ವಿಕ ಮತ್ತು ತಾಮಸ ಗುಣಗಳ ಏರಾಟ ಅಂತ ಬಳಸಿದ್ದಾರೆ. ಸಾತ್ವಿಕ ತಾಮಸ ಗುಣಗಳ ಏರಾಟ. ಏರಾಟ ಅನ್ನೋ ಶಬ್ದಕ್ಕೆ ಎರಡರ್ಥ. ಒಂದು ಏರುವ ಆಟ, ಮೇಲಕ್ಕೆ ಏರುವ ಆಟ ಅಂತ ಒಂದಾದರೆ, ಕನ್ನ ಹಳಗನ್ನಡದಲ್ಲಿ ರಳ ಶಕಟರೇಫೆ ಬಂದರೆ ಏರು ಅನ್ನೋದಕ್ಕೆ ಯುದ್ಧ ಅಂತ ಇದೆ. ಅದು ಯುದ್ಧದ ಆಟವೂ ಆಗತ್ತೆ, ಆದರೆ ಬಹಳ ಮುಖ್ಯವಾಗಿ ಗಮನಿಸಬೇಕು, ಅದು ಯುದ್ಧ ಅಲ್ಲ, ಅದು ಆಟ. ಅದು ಆಟ ಅನ್ನೋ ಪದ ಚಾಮರಸ್ನಲ್ಲೇ ಬಂದ್ಬಿಟ್ಟಿದೆ, ಲೀಲೆ ಅಂತ. ಅಲ್ಲಮನದು ಲೀಲೆ, ಅದು ಅದು ಲಿಂಗ ಲೀಲೆಯೂ ಹೌದು, ಪ್ರಭುಲಿಂಗ ಲೀಲೆಯೂ ಹೌದು, ಪ್ರಭು ನಡೆಸಿದ ಲಿಂಗಲೀಲೆಯೂ ಹೌದು, ಲಿಂಗ ನಡೆಸಿದ ಪ್ರಭುಲೀಲೆಯೂ ಹೌದು. ಹೀಗೆ ಪ್ರಭುವಿಗೂ ಲಿಂಗಗೂ ಅವಿನಾಭಾವಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಚಾಮರಸ ಮಾಡಿದ್ದ. ಹಾಗಾಗಿ ಈ ಈ ಕ್ರ ಈ ಕಥನವನ್ನು ಮಲ್ಲೇಪುರಂ ಅವರು ಮೂರು ಮುಖ್ಯವಾದ ನೆಲೆಗಳನ್ನು ಇಟ್ಕೊಂಡು ಮಾಡ್ತಾರೆ. ಒಂದು ಚಾಮರಸನ ಪ್ರಭುಲಿಂಗ ಲೀಲೆ, ಎರಡನೇದು ಅಲ್ಲಮನ ವಚನಗಳು, ಮೂರನೆಯದು ಶೂನ್ಯ ಸಂಪಾದನೆಗಳನ್ನು ಇಟ್ಕೊಳ್ತಾರೆ. ಈ ಅನುಭವದ ಯಾತ್ರೆಗೆ ಬಂದರೆ ಮೊದಲು ಶಾಕ್ತಾನುಭಾವ ಅಂದರೆ ಶಕ್ತಿ, ಹೆಣ್ಣಿನ ಜೊತೆಗಿನ ಒಂದು ಅನುಭವವಿಲ್ಲದೆ ಬಯಲಿನ ಅನುಭವ ಸಾಧ್ಯ ಇಲ್ಲ. ವಚನಕಾರರೆಲ್ಲೂ ಹೆಣ್ಣನ್ನು ನಿರಾಕರಿಸೋದಿಲ್ಲ, ತಿರಸ್ಕರಿಸೋದಿಲ್ಲ. ಹೆಣ್ಣನ್ನು ಮಾಯೆ ಅಂತ ಕರೆದವರಲ್ಲ ಅವರು. ಮಾಯಾದೇವಿ ಭೂಮಿಗೆ ಬರದೇ ಹೋದರೆ ಅಲ್ಲಮ ಮದ್ದಳೆಯನ್ನು ಒಡೆದಾಕುವ ಪ್ರಸಂಗವೇ ಬರ್ತಿರಲಿಲ್ಲ. ಅಲ್ಲಮನನ್ನು ಅಲ್ಲಮನನ್ನಾಗಿಸಿದವಳು ಮಾಯೆ. ತುಂಬ ಜನ ಅದನ್ನು ಬೇರೆ ಥರ ಗ್ರಹಿಸ್ತಾರೆ, ಮಾಯೆ ಮಾಯೆ. ಅಲ್ಲಮನನ್ನು ಅಲ್ಲಮನನ್ನಾಗಿ ಮಾಡಿಸಿದವಳು ಮಾಯೆ. ಯಾಕೆಂದರೆ ಮಾಯೆ ಅಲ್ಲಮನಿಗೆ ಪರೀಕ್ಷೆಯನ್ನು ಒಡ್ಡದೇ ಹೋಗಿದ್ದರೆ, ಅವನು ಗೆಲ್ಲದೇ ಹೋಗಿದ್ದರೆ ಅವನು ಅಲ್ಲಮನಾಗುವ ಅವಕಾಶವನ್ನು ಕಳ್ಕೊಳ್ತಿದ್ದ. ಹಾಗಾಗಿ ಒಂದು ಏರಾಟ, ಒಂದು ಯುದ್ಧ, ಒಂದು ಗದ್ದಲ ನಡಿಬೇಕು. ಮಾಯೆ ಅಂದರೆ ಅದು ಮಿಥ್ಯೆ ಅಲ್ಲ, ಪಾರ್ವತಿಯ ತಾಮಸ ಕಳೆ. ಆ ಪಾರ್ವತಿಯ ತಾಮಸ ಕಳೆಯನ್ನು ಮೀರಿ ಹೋದ ನಂತರವೇ ಅಕ್ಕನ ಆಗಮನ ಆಗತ್ತೆ. ಅಕ್ಕಮನ ಆಗಮನ ಆಗುವ ನಂತರ ಅಲ್ಲಮನ ಆಯಾಮಗಳು ಬೇರೆ ಆಗ್ತವೆ. ಹಾಗಾಗಿ ಮೊದಲ ಅನುಭವದ ಯಾತ್ರೆ ಯಾವುದು ಅಂತೇಳಿದರೆ ಮಾಯಾದೇವಿಯ ಜೊತೆಗೆ ನಡೆದಿರ್ತಕ್ಕಂತಹ ಚಿತ್ರ. ಅದನ್ನು ಮಲ್ಲೇಪುರಂ ಅವರು ಹೇಳ್ತಾರೆ, ಮ ಅಲ್ಲಿ ಮ ಎಲ್ಲವೂ ಮಧುಕೇಶ್ವರನ ಮುಂದೆಯೇ ನಿರ್ಧಾರ ಆಗಬೇಕು. ಬನವಾಸಿಯ ಮಧುಕೇಶ್ವರನ ಸನ್ನಿಧಿಯಲ್ಲೇ ಎಲ್ಲ ತೀರ್ಮಾನ ಆಗಬೇಕು. ಮಧುಕೇಶ್ವರನ ಸನ್ನಿಧಿಯಲ್ಲಿ ಅಲ್ಲಮನಿಗಿಂತಲೂ ಮಾಯಾದೇವಿಯ ಮೇಲಾಟವೇ ಜಾಸ್ತಿ ಅಂತ ಗುರುತಿಸ್ತಾರೆ. ಯಾಕೆ ಅಂತೇಳಿ ಇಲ್ಲಿ ಲೋಕಕ್ಕೆ ಬಂದ ಮೇಲೆ ಲೋಕದ ಜೊತೆ ಗುದ್ದಾಟ ನಡೆಸಲೇಬೇಕು. ಲೋಕದ ಜೊತೆಗೆ ಗುದ್ದಾಟ ನಡೆಸದೆ ಹೋದರೆ ಲೋಕೋತ್ತರದ ಎಳೆಗಳು ನಮಗೆ ಸಿಕ್ಕೋದಿಲ್ಲ ಅನ್ನುವಂಥ ವಿವರಗಳನ್ನು ಹೇಳ್ತಾ ಮದ್ದಳೆಯನ್ನು ಒಡೆದು ಹಾಕಿದ್ದನ್ನು ಚಿತ್ರಿಸ್ತಾರೆ. ಅಲ್ಲಿ ಮಲ್ಲೇಪುರಂ ಅವರು ಹೇಳೋ ಒಂದು ಬಹಳ ಮುಖ್ಯವಾದ ಮಾತು, ನಾವೆಲ್ಲರಿಗೂ ಇರೋ ತಾತ್ವಿಕತೆ ಅಂದರೆ ಮದ್ದಳೆ ಅನ್ನೋದು ನಗರ ಭೋಗದ ಸಂಕೇತ ಅನ್ನೋ ಪದ ಬಳಸಿದ್ದಾರೆ. ನಗರ ಭೋಗದ ಸಂಕೇತ. ನ್ಯಾಯಮೂರ್ತಿಗಳಾದ ಶಿವರಾಜ್ ಪಾಟೀಲ್ ಸರ್ ಹೇಳಿದರು, ಒಂದು ದುಡ್ಡು ಮಾಡುವುದು ಹೇಗೆ ಅಂತ ಪುಸ್ತಕಗಳು ಒಂದು ರ್ಯಾಕಲ್ಲಿದ್ವು, ಜ್ಞಾನ ಹೇಗೆ ಅಂತ ಒಂದು ರ್ಯಾಕಲ್ಲಿತ್ತು, ಆದರೆ ಹೆಚ್ಚು ಖರೀದಿಯಾಗಿದ್ದವು ಅಂತ. ಹಾಗಾಗಿ ಆ ಮೇಲಾಟದ ಜೊತೆಗೆ ಅದನ್ನು ಒಡೆದಾಕ್ತಾನೆ ಅಲ್ಲಮ. ಒಡೆದಾಕಿದ ಮೇಲೆ ಎರಡನೇ ಯಾತ್ರೆ. ಆ ಎರಡನೇ ಯಾತ್ರೆ ಏನು ಅಂದರೆ ಮಾಯಾದೇವಿಯನ್ನು ತೊರೆದು ಹೊರಟ ಮೇಲೆ ಅಲ್ಲಿ ಅಲ್ಲಮನ ಯಾತ್ರೆ ಅದು ಲಿಂಗಾನುಭಾವದ ಯಾತ್ರೆ. ಶಾಕ್ತಾನುಭಾವ ಅನ್ನೋದನ್ನ ನಾನು ಶಕ್ತಿಯ ಅನುಭವ ಅಂತ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಶಿವಶಕ್ತಿ ಸಂಪುಟ ಅಂತಲೇ ಕರಿತೀವಿ. ಲಿಂಗ ಅಂದರೆ ಕೇವಲ ಪುರುಷ ಅಲ್ಲ, ಲಿಂಗ ಅನ್ನೋದರಲ್ಲಿ ಸ್ತ್ರೀ ಇದ್ದಾಳೆ, ಲಿಂಗ ಅನ್ನೋದರಲ್ಲಿ ಪಾರ್ವತಿ ಇದ್ದಾಳೆ, ಲಿಂಗ ಅನ್ನುವಂಥಲ್ಲಿ ಶಿವನಿಗೆ ಶಕ್ತಿಯಾಗಿರುವಂತಹ ಶಾಕ್ತ ಭಾಗ ಇದೆ. ಹಾಗಾಗಿ ಆ ಶಿವಶಕ್ತಿ ಸಂಪುಟದಲ್ಲಿ ಶಕ್ತಿಯನ್ನು ಪಡಿತಾ ಪಡಿತಾನೆ ಶಾಕ್ತ ಧರ್ಮದ ಪ್ರಕಾರ ಶಕ್ತಿ ಎನರ್ಜಿ, ಶಿವ ಔಟ್ಕಮ್. ಸೊ ಈ ಹಿನ್ನೆಲೆ ಒಳಗಡೆ ಆ ಶಾಕ್ತಾನುಭಾವದ ನಂತರ ಅಲ್ಲಮನ ಪ್ರಯಾಣ ಲಿಂಗಾನುಭಾವದ ಕಡೆಗೆ ಹೋಗುತ್ತೆ. ಆ ಲಿಂಗಾನುಭಾವದಲ್ಲಿ ಗೊಗ್ಗಯ್ಯನನ್ನು ಭೇಟಿ ಮಾಡೋದ್ರಿಂದ ಹಿಡಿದು ಬಸವಣ್ಣನನ್ನು ಭೇಟಿ ಮಾಡುವವರೆಗೆ ನಡೆಸ್ತಕ್ಕಂಥ ಒಂದು ಸುದೀರ್ಘವಾದ ಯಾತ್ರೆ ಅಲ್ಲಮನ ಕಥನದ ವಿವರಗಳನ್ನು ಅದರಲ್ಲಿ ಕೊಡ್ತಾ ಹೋಗ್ತಾರೆ. ಅಲ್ಲಿ ಹೇಳುವ ಒಂದು ಮಾತು, ಕಾಮಮುಖದಿಂದ ಲಿಂಗಮುಖದತ್ತ ಹೋಗಬಹುದೆಂಬ ಕಿಂಚಿತ್ ಅಭಿಪ್ರೇತ ಇರುವಂತೆ ತೋರುತ್ತದೆ ಅನ್ನೋ ಮಾತನ್ನು ಮಲ್ಲೇಪುರಂ ಅವರು ಅವರ ಈ ಕಥನದಲ್ಲಿ ಬರೆದಿದ್ದಾರೆ. ಇದು ಅಲ್ಲಮ ಶಾಕ್ತಾನುಭವದಿಂದ ಲಿಂಗಾನುಭಾವದ ಕಡೆಗೆ ನಡೆಸಿದ ಪ್ರಯಾಣ, ಕಾಮಮುಖವನ್ನು ಗೆದ್ದು ಲಿಂಗಮುಖದತ್ತ ನಡೆಸಿದಂಥ ಪ್ರಯಾಣ. ಇನ್ನು ಕಡೆಯದು ಅವನ ಕೊನೆಯದು ಏನು ಅಂದರೆ ಶೂನ್ಯಾನುಭಾವ. ಒಂದು ಶಾಕ್ತಾನುಭಾವ, ಎರಡನೇದು ಲಿಂಗಾನುಭಾವ, ಮೂರನೇದು ಶೂನ್ಯಾನುಭಾವವನ್ನು ಇವರು ಕರ್ಕೊಳ್ತಾರೆ. ಅದು ವಿಶೇಷವಾಗಿ ಮೂರನೇ ಉತ್ತರ ಕ ಉತ್ತರ ಕಥನದಲ್ಲಿ ಅದು ವಿಶೇಷವಾಗಿ ಬರ್ತಾ ಹೋಗುತ್ತೆ. ಅಲ್ಲಿ ಅವರು ಹೇಳುವ ಕೆಲವು ಮಾತುಗಳೇನು ಅಂದರೆ, ಭಕ್ತಿಯು ಆಡಂಬರದ ವಸ್ತುವಲ್ಲ, ಅದೊಂದು ಅಂತರಂಗದ ದಿವ್ಯಪ್ರಭೆ. ಅಂಗನು ಸದಾ ಲಿಂಗದ ಅಂಗವಷ್ಟೇ, ಅಂಗನು ಸದಾ ಲಿಂಗದ ಅಂಗವಷ್ಟೇ. ಈ ಸಾಲನ್ನು ಓದುವಾಗ ನ್ಯಾಯಮೂರ್ತಿಗಳಾದ ಶಿವರಾಜ್ ಪಾಟೀಲ್ ಅವರು ದಿನನಿತ್ಯ ಚಿಂತನೆ ಅಂತ ಒಂದು ಪುಸ್ತಕದಲ್ಲಿ ಒಂದು ಮಾತು ಬರೆದಿದ್ದಾರೆ. ಅವರು ಏನು ಅಂದರೆ, ನಮ್ಮ ಮನೆಯಲ್ಲಿ ದೇವ್ರ ಕೋಣೆ ಇದೆ ಅಂತ ಹೇಳ್ತಿರ್ತೀವಿ. ನಮ್ಮ ಮನೆಯಲ್ಲಿ ರೂಮ್ ಇದೆ, ಆ ರೂಮ್ ಇದೆ, ಇದಿದೆ, ಇದು ನಮ್ಮೂರ ಮನೆಯಲ್ಲಿ ದೇವ್ರ ಕೋಣೆ ಇದೆ ಅಂತ. ಆದರೆ ಅವ್ರು ಹೇಳ್ತಾರೆ, ನಮ್ಮ ಮನೆಯಲ್ಲಿ ದೇವ್ರ ಕೋಣೆ ಅಂತ ಹೇಳಬಾರ್ದು, ದೇವರು ಕೊಟ್ಟಿರೋ ಮನೆಯಲ್ಲಿ ನಾನಿದ್ದೀನಿ ಅಂತ ಹೇಳಬೇಕು. ಇದು ಶಿವರಾಜ್ ಪಾಟೀಲ್ ಅವರು ಹೇಳಿದ ಮಾತು. ಈ ಅಂಗದೊಳಗೆ ದೇವರಿದ್ದಾನೆ ಅಂತ ಹೇಳೋದು ಒಂದಾದರೆ, ನಾನು ದೇವರ ಅಂಗದೊಳಗಿದ್ದೀನಿ ಅನ್ನೋದು ಇನ್ನೊಂದು ಮಾತು. ಹಾಗಾಗಿ ಮಲ್ಲೇಪುರಂ ಅವರು ಬರೀತಾರೆ, ಅಂಗ ಅನ್ನೋದಿದೆಯಲ್ಲ ಇದು ಸದಾ ಲಿಂಗದ ಅಂಗವಷ್ಟೇ ಅಂತ ಹೇಳುವಾಗ ಈಶಾವಾಸ್ಯ ಉಪನಿಷತ್ತಿನ ಲಿಂಗ ಮಧ್ಯೆ ಜಗತ್ ಸರ್ವಂ ಅನ್ನೋ ಮಾತು ಮತ್ತು ವಿಶ್ವತೋ ಮುಖ, ವಿಶ್ವತೋ ಬಾಹು, ವಿಶ್ವತೋ ಚಕ್ಷು ಅನ್ನೋ ಮಾತು, ಇದನ್ನೇ ಚಾಮರಸ ಅಲ್ಲಮನ ಚಿತ್ರಣವನ್ನು ಕೊಡೋದನ್ನು ಮಲ್ಲೇಪುರಂ ಅವರು ಗುರುತಿಸ್ತಾರೆ. ಅಲ್ಲಿ ಅಲ್ಲಮ ಬೇರೆ ಅಲ್ಲ, ವಿಶ್ವರೂಪಿ ಬೇರೆ ಅಲ್ಲ ಅನ್ನೋ ನೆಲೆಗೋಗಿ ಆ ವ್ಯೋಮ ಮೂರ್ತಿಯನ್ನು ಶೂನ್ಯಾನುಭಾವದಲ್ಲಿ ನಮಗೆ ಕಟ್ಕೊಡ್ತಾರೆ. ಇಷ್ಟಲಿಂಗ ಅಂದರೆ ಅದು ಎರಡು ಅರ್ಥ ಹೇಳ್ತಾರೆ ಮಲ್ಲೇಪುರಂ ಅವರು. ಒಂದು ಇಷ್ಟಪಟ್ಟು ಪಡೆದಿರುವ ಲಿಂಗ ಒಂದು, ಇನ್ನೊಂದು ಇನ್ನೊಂದು ಅದು ಒಳಿತು ಮಾಡುವ ಲಿಂಗ. ಅನಿಷ್ಟಲಿಂಗ ಅಲ್ಲ, ಅದು ಇಷ್ಟಲಿಂಗ. ಅನಿಷ್ಟಗಳನ್ನು ನಿವಾರಿಸಿ ಇಷ್ಟಗಳನ್ನು ಪೂರೈಸಿ ನಮ್ಮ ಆತ್ಮದ ಸಿದ್ಧಿಯನ್ನು ನಮಗೆ ಕೊಡ್ತಕ್ಕಂಥದ್ದು ಅನ್ನೋ ಮಾತನ್ನು ಅವರು ಬಳಸ್ತಾ ಹೋಗ್ತಾರೆ. ಕಡೆಯದಾಗಿ ಈ ಶೂನ್ಯಾನುಭವವನ್ನು ಏರೋದಕ್ಕಿರುವ ಷಟ್ಸ್ಥಲ ಷಟ್ಚಕ್ರಗಳ ಸಂಬಂಧ ಏನು, ಷಟ್ಸ್ಥಲ ಷಟ್ಚಕ್ರಗಳ ಸಂಬಂಧ ಏನು ಅಂತ ಹೇಳುವಾಗ ಅವರು ಹೇಳ್ತಾರೆ, ಕೀಳು ನಡತೆ ಉಳ್ಳವನಲ್ಲಿ ಭಕ್ತಿ ಇರುವುದಿಲ್ಲ, ಕೀಳು ನಡತೆ ಇರುವವನಲ್ಲಿ ಭಕ್ತಿ ಇರುವುದಿಲ್ಲ. ಧೀರನು ಅಲ್ಲದ ಹೇಡಿಗೆ, ಧೀರನು ಅಲ್ಲದ ಹೇಡಿಗೆ ಭಕ್ತಿ ಬರುವುದಿಲ್ಲ. ಅಲ್ಲಮ ಅದನ್ನೇ ಹೇಳಿದ. ಏನು ಅಂದರೆ, ಕೊಟ್ಟ ಕುದುರೆ ನೇರಲರಿಯದ ವೀರ ವೀರರು ಅಲ್ಲ ಧೀರರು ಅಲ್ಲ ಅನ್ನೋ ಮಾತು ಅಲ್ಲಮನಲ್ಲಿ ಬರುತ್ತೆ.
ಬಹಳ ಮುಖ್ಯವಾಗಿ ಕೆಲವನ್ನ ವಿವರಿಸ್ತಾರೆ. ಕಲಾಶಕ್ತಿಗಳು ಆರಿದಾವೆ, ಅವು ಭಕ್ತಿ ಆಗ್ತವೆ. ಚಿತ್ಶಕ್ತಿ, ಪರಾಶಕ್ತಿ, ಆದಿಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಅವು ಸಮರಸ ಭಕ್ತಿ, ಆನಂದ ಭಕ್ತಿ, ಅನುಭಾವ ಭಕ್ತಿ, ಅವಧಾನ ಭಕ್ತಿ, ನಿಷ್ಠಾಭಕ್ತಿ, ಶ್ರದ್ಧಾಭಕ್ತಿಯಾಗಿ ಪರಿವರ್ತನೆ ಆಗ್ತವೆ ಅಂತ ಹೇಳ್ತಾರೆ. ಆಧಾರ ಚಕ್ರದಲ್ಲಿ ಭಕ್ತಸ್ಥಲ, ಸ್ವಾಧಿಷ್ಠಾನದಲ್ಲಿ ಮಹೇಶ, ಮಣಿಪೂರಕದಲ್ಲಿ ಪ್ರಸಾದಿ, ಅನಾಹತದಲ್ಲಿ ಪ್ರಾಣಲಿಂಗಿ, ವಿಶುದ್ಧಿಯಲ್ಲಿ ಶರಣ, ಆಜ್ಞಾದಲ್ಲಿ ಐಕ್ಯಗಳಿದ್ದಾವೆ ಅನ್ನೋದನ್ನು ಷಣ್ಮುಖ ಸ್ವಾಮಿಗಳ ವಚನಗಳ ಆಧಾರದ ಮೇಲೆ ನಿರೂಪಿಸ್ತಾ ಹೋಗ್ತಾರೆ. ಆಧಾರದಲ್ಲಿ ಆಚಾರಲಿಂಗ, ಸ್ವಾಧಿಷ್ಠಾನದಲ್ಲಿ ಗುರುಲಿಂಗ, ಮಣಿಪೂರಕದಲ್ಲಿ ಶಿವಲಿಂಗ, ಅನಾಹತದಲ್ಲಿ ಜಂಗಮಲಿಂಗ, ವಿಶುದ್ಧಿಯಲ್ಲಿ ಪ್ರಸಾದಲಿಂಗ, ಆಜ್ಞಾದಲ್ಲಿ ಮಹಾಲಿಂಗ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಹೀಗೆ ತ್ರಿಕಾಯಗಳು, ಷಟ್ಸ್ಥಲಗಳು, ಷಟ್ಚಕ್ರಗಳು, ಅವುಗಳನ್ನು ಭೇದಿಸಿ ಸಹಸ್ರಾರಕ್ಕೇರಿ ಶೂನ್ಯವಾಗುವ, ಅದನ್ನು ಸಂಪಾದಿಸುವ ಅಲ್ಲಮನ ಶೂನ್ಯಾನುಭಾವ. ಆ ಶೂನ್ಯಾನುಭಾವ ಇದೆಯಲ್ಲ, ಅದು ಭಾರತದ ಆಧ್ಯಾತ್ಮಿಕ ಅನುಭವ. ಅದು ಉಪನಿಷತ್ತಿಂದ ಹಿಡಿದು ಇವತ್ತಿನ ಮಲ್ಲೇಪುರಂ ಅವರವರೆಗೆ ಅದು ನಿರಂತರವಾಗಿ ಚಿರಂತನವಾಗಿ ಹರಿತಾ ಬಂದಿರತಕ್ಕಂಥ. ಅದನ್ನು ಅಲ್ಲಮನ ಒಂದು ವಚನವನ್ನು ಕೋಟ್ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ ಸ್ಥಾನವನ್ನು ಅರಿಯರು, ಅಷ್ಟದಳ ಕಮಲದಲ್ಲಿ ಸೂಕ್ಷ್ಮ ನಾಳವೆಯುವುದೇ ಇನ್ನೇನನ ಅರಿವರಾರೋ ಬೇರೆ ಮತ್ತೆ ಅರಿಯಲುಂಟೆ ಹೇಳ. ಸಹಸ್ರದಳ ಕಮಲ ಬ್ರಹ್ಮರಂಧ್ರದಲ್ಲಿಪ್ಪ, ಸಹಸ್ರದಳ ಕಮಲ ಬ್ರಹ್ಮರಂಧ್ರದಲ್ಲಿಪ್ಪ ಅಮೃತ ಸ್ವರವರಿದು ಹಿಡಿದು ಕೊಂಬುದು ಅರಿದು ಗುಹೇಶ್ವರ. ಇದನ್ನು ಅಲ್ಲಮನ ವಚನವನ್ನು ಮಲ್ಲೇಪುರಂ ಅವರು ಇದನ್ನು ಇಲ್ಲಿ ಉಲ್ಲೇಖಿಸ್ತಾರೆ. ಹಾಗಾಗಿ ಒಬ್ಬ ಅಲ್ಲಮ ಅಲ್ಲಮ ನಮಗೆ ಕಡೆ ಎರಡೇ ಎರಡು ಸಾಲು. ಸಹಸ್ರದಳ ಕಮಲ ಬ್ರಹ್ಮರಂಧ್ರದಲ್ಲಿಪ್ಪ ಅಮೃತ ಸ್ವರವರಿದು ಹಿಡಿದು ಕೊಂಬುದು ಅರಿದು ಗುಹೇಶ್ವರ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ನಾದ ಕ ಬಿಂದು ಕಳಾತೀತ ಆ ಅಲ್ಲಮ. ಆ ಅಲ್ಲಮನ ಕಥನ ಅದು ಅಲ್ಲಮನ ಕಥನವೂ ಹೌದು, ಭಾರತದ ಕಥನವೂ ಹೌದು, ಮಲ್ಲೇಪುರಂ ಅವರ ಜೀವನ ಕಥನವೂ ಹೌದು. ಅದು ನಮ್ಮ ನಿಮ್ಮೆಲ್ಲರ ಕಥನವಾಗಬೇಕು ಎಂಬ ಕಾರಣಕ್ಕಾಗಿ ಈ ಕಥನ ನಮ್ಮ ಕೈಗಿದೆ, ಅದನ್ನು ತೆಗೆದುಕೊಂಡು ಹೋಗೋಣ. ಇದು ಕೇವಲ ಓದುವುದಕ್ಕೆ, ಬರೆಯುವುದಕ್ಕೆ, ಮಾತಾಡುವುದಕ್ಕಿರುವುದಲ್ಲ, ಅದು ಬದುಕುವುದಕ್ಕೆ, ಬದುಕಿನ ಮೂಲಕ ಅಮೃತವನ್ನು ಪಡೆಯುವುದಕ್ಕಿರುವ ಕಥನ. ಆ ಕಥನವನ್ನು ಮನೆಗೆ ಒಯ್ದು ನಾವು ಮಥನ ಮಾಡ್ಕೊಳ್ಳೋಣ. ಈ ಹಾಲು ತಗೊಂಡೋಗೋಣ, ಹೆಪ್ಪಾಕೋಣ, ಮೊಸರು ಮಾಡೋಣ, ಕಡಿಯೋಣ, ಬೆಣ್ಣೆ ತಕ್ಕೊಳ್ಳೋಣ, ತುಪ್ಪ ಮಾಡ್ಕೊಳ್ಳೋಣ, ಊಟ ಮಾಡೋಣ. ಸಾಧ್ಯ ಆದರೆ ಅಲ್ಲಮ ನಮ್ಮ ಕೈ ಹಿಡಿದು ಎತ್ತೋದಕ್ಕೆ ಸಾಧ್ಯ ಆದರೆ ಅವನ ಕೈ ಹಿಡಿದು ನಾವು ಅವನ ದಾರಿಯಲ್ಲಿ ನಡೆಯೋಣ. ನಮಸ್ಕಾರ.